ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಯೋಜಿತವಾಗಿ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಜಯದ್ರಥನ ರಕ್ಷಣೆ ವಿಷಯದಲ್ಲಿ ಯಾರಾದರೂ ನಿರ್ಲಕ್ಷ್ಯ ಮಾಡಿದ್ರ, ಒಬ್ಬ ಒಬ್ಬ ಸೈನಿಕ ನಿರ್ಲಕ್ಷ್ಯ ಮಾಡಿದಾನ ಅಂದರೆ ಇಲ್ಲ. ಇಷ್ಟೂ ಇದ್ದು ಕೂಡ ಕೊನೆಗೂ ಆಗಲಿಲ್ಲ ಅಂತ ಅಂದರೆ ಕರ್ಣ ಹೇಳ್ತಾನೆ, ದುರದೃಷ್ಟ ಅಂತಷ್ಟೇ ಅರ್ಥ ಮಾಡ್ಕೋ ಅದನ್ನ. ಅಲ್ಪಬಲರಾದ ಅವರು ಬಹುಬಲರಾದ ನಿನ್ನನ್ನು ಸೋಲಿಸ್ತಾ ಇದ್ದಾರೆ ಅಂತ ಅಂದರೆ ಇದು ಅದೃಷ್ಟ ದುರದೃಷ್ಟದ ಆಟ, ಪುರುಷ ಪ್ರಯತ್ನದ ಕೊರತೆಯಲ್ಲ ಅಂತ ಹೇಳ್ತಾನೆ. ಮತ್ತೆ ಸಾಯ್ತೀನಿ ಅಂತ ಅಂದ್ಕೊಂಡು ನುಗ್ಗದ್ನಂತೆ ದುರ್ಯೋಧನ. ಯಾಕೆ ಅಂದರೆ ಸೈಂಧವಸ್ಯ ವಧೈನೈವ ಭೃಶಂ ದುಃಖ ಸಮನ್ವಿತ ಅಂತ. ಜಯದ್ರಥನ ಸಾವಿನ ದುಃಖ ಅಷ್ಟಾಗಿತ್ತು ಅವನಿಗೆ ಅಂತ. ಅಂದರೆ ನಾನ್ಯಾಕೆ ಬದುಕಿರಬೇಕು ಇನ್ನು ಅನ್ನುವಷ್ಟು ಆಯಿತು ಅಂತ. ಯುಧಿಷ್ಠಿರ ಮತ್ತು ದುರ್ಯೋಧನರ ನಡುವೆ ಒಂದು ದ್ವಂದ್ವ ಯುದ್ಧ ಆರಂಭ ಆಗತ್ತೆ. ಅದರ ನಡುವೆ ಅವರಿಬ್ಬರೇ, ಯುಧಿಷ್ಠಿರ ಮತ್ತು ದುರ್ಯೋಧನ.
ಓಕೆ, ಯುಧಿಷ್ಠಿರ ದುರ್ಯೋಧನ.
ಅದು ಸ್ವಲ್ಪ ಕಡಿಮೆ ಅವರಿಬ್ಬರ ನಡುವೆ ಯುದ್ಧ ಆಗಿದೆ.
ಹೌದು ಹೌದು. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳಲ್ಲಿ ಯುದ್ಧ ಪರ್ವದಲ್ಲಿದ್ದೀವಿ. ಯುದ್ಧ ಪರ್ವದಲ್ಲಿ ಹದಿನಾಲ್ಕನೇ ದಿನದ ಯುದ್ಧ, ದಿನದ ಯುದ್ಧ ಮುಗಿದು ರಾತ್ರಿ ಯುದ್ಧ ಶುರುವಾಗಲಿದೆ. ಈ ಎಲ್ಲ ವಿಚಾರಗಳನ್ನ ಹೇಳೋದಕ್ಕೆ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ sir. Sir, welcome to the show. ನಮಸ್ತೆ. ಸೊ ದುರ್ಯೋಧನ ದುರ್ಯೋಧನ ಆದಿಗಳ ಮನಸ್ಸಲ್ಲಿರುವಂಥ ರಾತ್ರಿ ಯುದ್ಧ, ಅದ್ರ ಬಗ್ಗೆ ಏನಾಗುತ್ತೆ ಸರ್
ದ್ರೋಣರ ಹಾಗೆ ಹೇಳಿದಾಗ ರಾತ್ರಿ ಯುದ್ಧ ಮಾಡೋಣ ಅನ್ನೋ ತರಹದ ಇದಕ್ಕೆ ದುರ್ಯೋಧನ ಬಂದ ಅನ್ನೋದಷ್ಟು ಬಂತಲ್ಲ. ಎಲ್ಲರ ಮನಸ್ಸಿನಲ್ಲೂ ಅದೇ ಇತ್ತು ಅಂತ ಅನ್ಸತ್ತೆ. ಅವನು ಕರ್ಣನಿಗೆ ಹೇಳ್ತಾನೆ, ಕರ್ಣನನ್ನು ಕರೆದು ದುರ್ಯೋಧನ ಹೇಳ್ತಾನೆ, ಏನಾಯ್ತು ನೋಡು, ಕೃಷ್ಣನ ಸಹಾಯದಿಂದಾಗಿ ಅರ್ಜುನ ಗೆದ್ದ. ದ್ರೋಣರ ಇಷ್ಟು ಅದ್ಭುತವಾದ ವ್ಯೂಹವನ್ನು, ದೇವತೆಗಳಿಗೂ ಭೇದಿಸಲಾಗದ ವ್ಯೂಹವನ್ನು ಭೇದಿಸಿದ. ನೀನೂ ಪ್ರಯತ್ನ ಪಟ್ಟೆ, ಆಚಾರ್ಯ ದ್ರೋಣರೂ ಪ್ರಯತ್ನ ಪಟ್ಟರು, ಆದರೂ ಜಯದ್ರಥ ಸತ್ತ
ಅಂತ ಕರ್ಣನ್ಗೆ ಹೇಳ್ತಾ ಇದ್ದಾನೆ. ಹ್ಮ್ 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 ಈಗ ಮತ್ತೆ ಕೆಲಸ ಮಾಡಿಸ್ಕೋಬೇಕಲ್ಲ.
ಅವನು ಭಾಳ ಬುದ್ಧಿವಂತ ಅವನು. ಅವನ ಮನ್ಸಲ್ಲಿ ಬಂದಿದ್ದು ಕರ್ಣನು ಸೋತ್ನಲ್ಲ ಅಂತ ಅನ್ಸಿದೆ. ದ್ರೋಣರಿಗೆ ಹೋಗಿ ಬೈದಿದ್ದಾನೆ, ಆದರೆ ಕರ್ಣನ ಹತ್ರ ಬಂದು ಹೇಳುವಾಗ ಅದೇನೂ ಮಾತುಕತೆಗಳಿಲ್ಲ. ಎಷ್ಟು ಜನ ಸತ್ರು ಇವತ್ತು ಮಹಾವೀರರಲ್ಲ, ನನ್ನ ಸೈನ್ಯನೂ ಬಹಳ ಇದಾಗ್ಬಿಡ್ತು. ಅಲ್ಪಾವಶೇಷಂ ಸೈನ್ಯಮ್ಮೆ ಅಂತ, ಅಂದರೆ ಬಹಳ ಸಣ್ಣ ಸಂಖ್ಯೆಯಲ್ಲಿ ಉಳ್ಕೊಂಡ್ಬಿಡ್ತು ನನ್ನ ಸೈನ್ಯ ಅಂತ. ಅಂದರೆ ಅದು ಹೇಳ್ದ್ನಲ್ಲ, ಏಳು ಅಕ್ಷೌಹಿಣಿ ಹೋಯ್ತು ಇವತ್ತು ಅಂತ. ಹಾಗಾಗಿ ಈ ಈಗ ಬೇರೆ ಕೆಲಸ ಮಾಡೋದಿದೆ ಅಂತ ಹೇಳ್ದವನು ದ್ರೋಣರ ಮೇಲೊಂದು ಆರೋಪ ಮಾಡ್ತಾನೆ ಮತ್ತೆ. ಪ್ರಿಯೋಹಿ ಫಲ್ಗುನೋ ನಿತ್ಯಂ ಆಚಾರ್ಯಸ್ಯ ಮಹಾತ್ಮನಃ. ಅರ್ಜುನ ಅಂದರೆ ಅವರಿಗೆ ತುಂಬ ಇಷ್ಟ. ತಥೋಸ್ಯ ದತ್ತವಾನ್ ದ್ವಾರಂ ನಯುದ್ಧೇನ ಅರಿಮರ್ದನ.
ಅರ್ಜುನ ಅವರನ್ನ ಯುದ್ಧದಲ್ಲಿ ಸೋಲಿಸಿ ಬರಲಿಲ್ಲ, ಒಳಗೆ ಅವರು ಬಾಗಿಲು ತೆರೆದರು ಅಂತ.
ಹ್ಮ್
ಅದು ಆಗಿದ್ದು ಹೌದಲ್ಲ, ಅರ್ಜುನ ಯುದ್ಧಕ್ಕೆ ನಿಲ್ಲಿಲ್ವಲ್ಲ, ನಾನು ಸುತ್ತಾಕಿ ನಮಸ್ಕಾರ ಮಾಡಿ ಹೊರಟೋಗ್ಬಿಟ್ಟ ಅಂತ, ಅವರು ತಡೆಯೋದಕ್ಕೂ ಹೋಗಲಿಲ್ಲ ಅಂತ ಒಂದಿತ್ತಲ್ಲ, ಅದನ್ನು ಹೇಳ್ತಾನೆ.
ಹ್ಮ್ ಹ್ಮ್ ಸುತ್ತಾಕ್ತಾನೆ.
ಆಚಾರ್ಯರು ಜಯದ್ರಥನಿಗೆ ಅಭಯ ಕೊಟ್ಟಿದ್ರು. ಅವನು ಅಂದರೆ ನಿನ್ನನ್ನು ನಾನು ರಕ್ಷಣೆ ಮಾಡ್ತೀನಿ ಯಾವುದೇ ಕಾರಣಕ್ಕೂ ಅರ್ಜುನನಿಂದ ಅಂತ. ಆದರೆ ಅವನಿಗೆ ಅಭಯ ಕೊಟ್ಟು ಅರ್ಜುನನ್ನ ಒಳಗೆ ಬಿಟ್ಟರು. ಒಂದೊಮ್ಮೆ ಆಚಾರ್ಯರು ಅವನಿಗೆ ಅಭಯ ಕೊಡದೇ ಇದ್ದಿದ್ರೆ ಅವನೊಂದು ಮನೆಗಾದರೂ ಹೋಗ್ಕೊಳ್ತಿದ್ದ ಜಯದ್ರಥ. ಆವಾಗ ಅವನ ಮನೆಗೆ ಹೋಗ್ಕೊಳ್ತಾ ಇದ್ದ ಅನ್ನೋದ್ರ ಜೊತೆಗೆ ನಾ ಭವಿಷ್ಯ ಜನಕ್ಷಯ ಅಂತ, ಜಯದ್ರಥನನ್ನು ಕೊಲ್ಲಬೇಕು ಅನ್ನುವ ಕಾರಣಕ್ಕಾಗಿ ಇಷ್ಟು ಜನರನ್ನ, ಇಷ್ಟು ನನ್ನ ಸೈನ್ಯದ ನಾಶ ಕೂಡ ಆಗ್ತಾ ಇರಲಿಲ್ಲ. ಅಂದರೆ ಅವನು ಅಪರಾಧಿ ಮಾಡ್ತಾ ಇದ್ದಾನೆ ದ್ರೋಣರನ್ನ. ಆಚಾರ್ಯರು ಕೊಟ್ಟ ಅಭಯವನ್ನಿಟ್ಟುಕೊಂಡು ನಾನು ಜಯದ್ರಥನಿಗೆ ಹೋಗಬೇಡ ಅಂತ ಹೇಳಿದೆ, ಅವನ ಮನೆಗೆ ಹೋಗದಿದ್ದಾಗ ತಡೆದು ಬಿಟ್ಟೆ ನಾನು ಅಂತ. ಅದರ ಜೊತೆಗೆ ಇವತ್ತು ಚಿತ್ರಸೇನ ಮೊದಲಾದ ನನ್ನ ತಮ್ಮಂದರೂ ಸತ್ರು, ಭೀಮ ಅವರೆಲ್ಲರನ್ನೂ ಕೊಂದ ಅಂತ, ಮೂವತ್ತೊಂದು ಜನರನ್ನು ಕೊಂದಿದ್ದಾನಲ್ಲ ಇವತ್ತೇನೆ ಅಂತ ಹೇಳ್ತಾನೆ.
ಓಕೆ, ಹೌದು.
ಈ ಎಂಥ ಪ್ರಚಂಡ ಅಂದರೆ ಅವನು, ಅಂದರೆ ಅವನಿಗೆ ಕರ್ಣನೆದುರಿಗೆ ಏನು ಹೇಳಬೇಕು ಅಂತ ಗೊತ್ತಿದೆ. ಈಗ ದ್ರೋಣರನ್ ದ್ರೋಣರ ಬಗ್ಗೆ ಸಿಟ್ಟಿದೆ ಅವನಿಗೆ, ಆದರೆ ಕರ್ಣನೆದುರಿಗೆ ಬಂದು ದ್ರೋಣರನ್ನು ಬೈಯೋದು ಯಾಕೆ ಅಂತ ಅಂದರೆ ಅವ್ರಿಗಾಗಲ್ಲ ನೀ ಮಾಡು. ಆಮೇಲೆ ಕರ್ಣನ ವಿರೋಧಿ ಯಾರು? ಅರ್ಜುನ. ನೋಡು, ಆಚಾರ್ಯರಿಗೆ ಅರ್ಜುನ ಅಂದರೆ ಪ್ರೀತಿ, ಇವನು ಶಿಷ್ಯ ಅವನು ಶಿಷ್ಯ. ನೋಡು ನೋಡು ಅವ್ರಿಗೆ ಅವನ ಮೇಲೆ ಎಷ್ಟು ಪ್ರೀತಿ ನೋಡು. ಇದೇನು ಮಾಡ್ಸತ್ತೆ ಅಂದರೆ ಕರ್ಣನ್ ಕೆರಳಿಸ್ಬೇಕೀಗ ಅಂತ. ಈಗ ಮೊದಲಿಂದ ಮಾಡಿದ್ದು ಅದೇನೆ ಅವನು. ಈ ಕರ್ಣನನ್ನು ಅವನು ಬುಟ್ಟಿಗೆ ಹಾಕ್ಕೊಂಡಿದ್ದೇ ಹಾಗೆ ಅಲ್ವ. ಗುರುಕುಲಕ್ಕೆ ಫಸ್ಟ್ ಬಂದಾಗ ಕರ್ಣನಿಗೆ ಸಹಜವಾಗಿ ಅರ್ಜುನ ಪ್ರತಿಸ್ಪರ್ಧಿಯಾಗಿದ್ದ. ನಾವು ಸುಮಾರು ಸಲ ಮಾತಾಡಿದ್ವಿ ಅದನ್ನ, ವಿರೋಧ ಅಲ್ಲ, ಇಬ್ಬರು ಫಸ್ಟ್ ರ್ಯಾಂಕ್ ಬರಬಹುದಾದ ಸ್ಟೂಡೆಂಟ್ಸ್ಗಳು ಕ್ಲಾಸಲ್ಲಿ ಫಸ್ಟ್ ಬರುತ್ತಾ ಅಷ್ಟು ಬುದ್ಧಿವಂತರು ಅಂತ ಅಂದಾಗ ಒಂದು ಅಸೂಯೆ ಇರುತ್ತೆ. ಅದನ್ನು ಇವನು ಬಳಸ್ಕೊಂಡ ಬಳಸ್ಕೊಂಡು ಕರ್ಣನ ಎಳ್ಕೊಂಡ ಎಳ್ಕೊಂಡು ಪ್ರಶ್ನೆ ಅಲ್ಲಿಂದಲೂ ಮಾಡಿದಾನೆ ಇದನ್ನ. ನೋಡು, ಆಚಾರ್ಯರಿಗೆ ಗುರುಗಳಿಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ, ಅವನ ಮೇಲೆ ಪ್ರೀತಿ, ಅದಕ್ಕೆ ಹಂಗೆ ಮಾಡಿದ್ರು ಅಂತ ಹೇಳ್ಕೊಂಡು ಬಂದಿರಬೇಕು. ಈಗಲೂ ಅದನ್ನೇ ಮಾಡ್ತಾ ಇದ್ದಾನೆ. ಯಾಕೆ ಅಂದರೆ ಅವನಿಗೆ ಈಗ ಕರ್ಣ ಏನಾದರೂ ಮಾಡಲಿ ಅಂತ. ಅದಕ್ಕೆ ಕರ್ಣ ಉತ್ತರ ಕೊಡ್ತಾನೆ, ಆಚಾರ್ಯರನ್ನ ಬೈಬೇಡ, ಅವರು ತಮ್ಮ ಸಂಪೂರ್ಣ ಶಕ್ತಿ ಹಾಕಿ ಯುದ್ಧ ಮಾಡ್ತಾ ಇದ್ದಾರೆ. ಆಚಾರ್ಯ ಮಾವಿಗರ ಹಸ್ವ ಶಕ್ತ್ಯಾ ಯುದ್ಧತ್ಯ ಸೋದ್ವಿಜ. ಆದರೆ ಅವರಿಗೂ ಕೂಡ ಪಾಂಡವರನ್ನ ಗೆಲ್ಲೋದಕ್ಕಾಗೋಲ್ಲ ಅಂತ
ಓ, ಕರ್ಣನೇ ಹೇಳ್ತಾ ಇದ್ದಾನೆ.
ಕರ್ಣನೇ ಹೇಳ್ತಾ ಇದ್ದಾನೆ.
ಹ್ಮ್
ಅಜಯ್ಯಾನ್ ಪಾಂಡವಾನ್ ಮನ್ಯೆ ದ್ರೋಣೇನ್ ಅಸ್ತ್ರವಿದಾಮೃದೆ ಅಂತ. ಅವ್ರ ಹತ್ರ ಅಷ್ಟು ಎಷ್ಟೊಂದು ಅಸ್ತ್ರ ಗೊತ್ತಿದೆ ಅವರಿಗೆ, ಆದರೂ ಕೂಡ ಅವರಿಗೂ ಗೆಲ್ಲೋದಕ್ಕಾಗೋದಿಲ್ಲ ಪಾಂಡವರನ್ನ. ಹಾಗಾಗಿ ಅವರು ಅವರು ಕೆ ಯುದ್ಧ ಮಾಡ್ತಾ ಇಲ್ಲ ಅಂತ ಹೇಳ್ಬೇಡ ಅಂತ. ಅರ್ಜುನ ಅವರನ್ನ ದಾಟಿ ಬಂದ ಅನ್ನೋದ್ರಲ್ಲಿ ಕೂಡ ಅದು ಅವರು ಅರ್ಜುನನ ಮೇಲಿನ ಪ್ರೀತಿಯಿಂದಾಗಿ ಬಿಟ್ಟರು ಅಂತ ನನಗನ್ಸೋದಿಲ್ಲ, ನನಗನ್ಸೋದಿಲ್ಲ. ಅದು ಅವರನ್ನು ಅತಿಕ್ರಮಿಸೋದಕ್ಕೆ ಸಾಧ್ಯ ಆಗಿದ್ದು ಅವನು ಅದೃಷ್ಟ ಅಷ್ಟೇನೆ ಅಂತ. ಅಂದರೆ ಅವರನ್ನು ದಾಟಿ ಬರೋದಕ್ಕೆ ಸಾಧ್ಯ ಆಗಿದ್ದು ಅರ್ಜುನನ ಅದೃಷ್ಟ ಅಂತ. ಅವನು ಹೇಳೋದಕ್ಕೊಂದು ಲಾಜಿಕ್ಕು ಇದೆ. ಅರ್ಜುನ ಒಬ್ಬನೇ ದಾಟಿಲ್ವಲ್ಲ, ಭೀಮಾ ಸಾತ್ಯಕಿ ದಾಟಿದಾರಲ್ಲ ದ್ರೋಣರನ್ನ. ಮತ್ತು ದ್ರೋಣರು ಅವ್ರ ಜೊತೆಗೆ ಯುದ್ಧ ಮಾಡಿದ್ದಾರೆ ಅವ್ರ ಜೊತೆಗೆ. ಅದರಲ್ಲೂ ಭೀಮ ಅವನು ಹೇಳಿದಾನೆ, ನಾನು ಅರ್ಜುನ ಅಲ್ಲ, ನೀವು ನಮಸ್ಕಾರ ಮಾಡಿ ಹೋಗೋದಿಲ್ಲ, ಯುದ್ಧ ಮಾಡಿಯೇ ಹೋಗ್ತೀನಿ ಅಂತ ಹೇಳಿದಾನಲ್ಲ, ಅರ್ಜುನ ಅನ್ಕೋಬೇಡಿ ನನ್ನನ್ನು ಅಂತ. ಅವರಿಬ್ಬರು ಯುದ್ಧ ಮಾಡಿ ದ್ರೋಣರನ್ನು ಸರಿಸಿಯೇ ಮುನ್ನುಗ್ಗಿದ್ದಾರೆ. ಹಾ ಇಲ್ಲಿ ಎಲ್ಲರೂ ಪ್ರಯತ್ನ ಪಟ್ಟಿದ್ದೀವಿ ದುರ್ಯೋಧನ, ಯಾರು ಯಾರ ಪ್ರಯತ್ನವೂ ಕಡಿಮೆ ಆಗಿಲ್ಲ, ಆದರೂ ಜಯದ್ರಥ ಸತ್ತ, ಇದು ನಮ್ಮ ದುರದೃಷ್ಟ ಅಂತ ಹೇಳ್ತಾನೆ ಕರ್ಣ.
ಅದೇ ಕರ್ಣ ಕೆಲವೊಂದ್ಸಲ ತುಂಬ ಮೆಚೂರಾಗಿ ಮಾತಾಡ್ತಾನೆ.
ತುಂಬೊಮ್ಮೆ ಹೌದೌದು ಹೌದು, ನೈಂಟಿ ನೈನ್ ಪರ್ಸೆಂಟ್ ತುಂಬ ಮೆಚೂರ್ಡಾಗಿ ಮಾತಾಡ್ತಾನೆ, ಒನ್ ಪರ್ಸೆಂಟ್ ಇರುತ್ತೆ. ಆ ಆ ಒನ್ ಪರ್ಸೆಂಟ್ ಯಾವಾಗ ಬರುತ್ತೆ ಅನ್ನೋದು ವಿಷಯ. ನಾವು ಇಷ್ಟೆಲ್ಲ ಪ್ರಯತ್ನ ಪಟ್ಟ ಮೇಲೂ ಫಲ ನಮ್ಮ ಕಡೆಗಿಲ್ಲ ಅಂತ ಅಂದರೆ ಅದು ಅದೃಷ್ಟವೇ ದೊಡ್ಡದು ಪೌರುಷಕ್ಕಿಂತ, ಪುರುಷ ಪ್ರಯತ್ನಕ್ಕಿಂತ. ಅದು ಅದನ್ನು ಸೋಲಿಸಿದೆ ಅಂತ. ಹತ್ವಾಸ್ಮಾಕಂ ಪೌರುಷಮ್ಮಿ ದೈವಂ ಪಶ್ಚಾತ್ ಕರೋತ್ತಿನಃ ಅಂತ. ಅಂದರೆ ಅದೃಷ್ಟ ಏನಿದೆ, ದೈವ ಏನಿದೆ, ಅದು ನಮ್ಮ ಪುರುಷ ಪ್ರಯತ್ನವನ್ನು ಸೋಲಿಸಿದೆ ಅಂತ ಅರ್ಥ ಅಷ್ಟೇ. ಇಲ್ಲಿ ಇಲ್ಲೊಂದಿಷ್ಟು ಪುರುಷ ಪ್ರಯತ್ನ ಮತ್ತು ದೈವದ ಬಗ್ಗೆ ಕರ್ಣ ಮಾತಾಡ್ತಾನೆ. ಎರಡು ಯಾವಾಗಲೂ ಇದೆ. ಈ ದೈವ ಅಂದರೆ ಸುಮಾರು ಸಲ ಹೇಳಿದೆ, ಮತ್ತೆ ಮತ್ತೆ ಹೇಳಬೇಕಾಗತ್ತೆ ಅದನ್ನು.
ಓಕೆ,
ದೈವ ಅಂದ್ಕೊಳ್ಳೆ ದೇವರು ಅಂತ ನಾವು ಅಂದ್ಕೊಂಡು ಕೂತ್ಬಿಡ್ತೀವಿ. ದೈವ ಪುರುಷ ಪ್ರಯತ್ನ ಅಂತ ಅನ್ನೋದನ್ನ ಪುರುಷ ಪ್ರಯ
ಲಕ್ ಲಕ್ ಅಥವಾ ಅದೃಷ್ಟ.
ಹಾ ಅದು ಲಕ್ ಅನ್ನೋದು ಒಂದು, ಲಕ್ ಅದೃಷ್ಟ ಅಂತ ಅನ್ನೋದು ಒಂದು, ಲಕ್ ಅಂತ. ಪುರುಷ ಪ್ರಯತ್ನ ಅಂದ್ರೆ ನಾವು ಮಾಡುವ ಪ್ರಯತ್ನ, ನಾವು ಮಾಡುವ ಕೆಲಸ, ನಾವು ಹಾಕುವ ಶ್ರಮ. ದೈವ ಅಂತ ಅಂದಾಗ ಎರಡು ಅರ್ಥ ಮಾಡ್ಕೋತಾರೆ ಅದಕ್ಕೆ. ಒಂದಿಷ್ಟು ಜನ ಏನು ಅಂದರೆ ದೇವರ ಕೃಪೆ ಬೇಕಿತ್ತು ಅದಿರಲಿಲ್ಲ ಅಂತ ಒಂದು ಅರ್ಥ ಮಾಡ್ಕೋತಾರೆ, ನಾನು ಪ್ರಯತ್ನ ಮಾಡದೆ ಬ ದೇವರ ಕೃಪೆ ಬರಲಿಲ್ಲ ಅಂತ. ಇನ್ನುಳಿದವರು ಅದನ್ನು ಅದೃಷ್ಟ ಅಂತ ಕರೆದು ಲಕ್ ಅಂತ ಕರೀತಾರೆ. ಈ ಲಕ್ ಅಂದ್ರೆ ಏನಂತ ಹೇಳ್ತಾ ಇದೆ ಅದು ಅಂತ ಅಂದರೆ ಅದೊಂಥರ ಆಕಸ್ಮಿಕ ಥರ, ಅಂದರೆ ಅದಕ್ಕೇನೋ ಒಂದು ಲಾಜಿಕ್ ಇಲ್ಲ, ಕಾರಣ ಇಲ್ಲ.
ಹ್ಞೂ, ಹೌದು ಹೌದು.
ಲಕ್ಕಿಂದ ಆಯಿತು ಅಂದ್ರೆ ಅರ್ಥ ಯಾವುದೇ ಅದನ್ನು ಅದು ಆಗೋದಕ್ಕೆ ಬೇಕಾದ ಯಾವ ಕಾರಣವೂ ಇಲ್ಲ ಅಲ್ಲಿ, ಲಾಟ್ರಿ ಹೊಡೆದಂಗೆ ಅಂತ.
ಹ್ಞೂ, ಲಾಟ್ರಿ ಹೊಡೆದಂಗೆ.
ಆದರೆ ಇಲ್ಲಿ ಅದೃಷ್ಟ ಅನ್ನುವ ಶಬ್ದ ಇದೆಯಲ್ಲ ಬಳಸೋದು, ದೈವ ಅಂತ ಬಳಸೋದು, ಆ ಲಕ್ ಅನ್ನೋ ಅರ್ಥದಲ್ಲೂ ಅಲ್ಲ, ದೇವರು ಅನ್ನುವ ಅರ್ಥದಲ್ಲೂ ಅಲ್ಲ. ಅದೃಷ್ಟ ಅಂದರೆ ದೃಷ್ಟ ಅಂದರೆ ಕಂಡಿದ್ದು, ಅದೃಷ್ಟ ಅಂದರೆ ಕಾಣಿಸದ್ದು.
Okay okay okay.
ಇಲ್ಲಿ ಕಾಣಿಸದ ಕಾರಣ ಇದೆ ಅಂತ. ಪುರುಷ ಪ್ರಯತ್ನ ಅನ್ನೋದು ಕಾಣಿಸುವ ಪ್ರಯತ್ನ. ಪುರುಷ ಪ್ರಯತ್ನ ಏನು ಮಾಡ್ತೀವಿ, ಕಾಣಿಸ್ತಾ ಇದೆ ನಮ್ಮ ಕ್ರಿಯೆ.
ಆದರೆ ಈ ಈ ಫಲ ಬರೋದಕ್ಕೆ ಕಾಣಿಸದ ಯಾವುದೋ ಒಂದು ಕೆಲಸ ಮಾಡಿದೆ, ಅದು ಅದೃಷ್ಟ. ನ ದೃಷ್ಟಂ. ಹೀಗೆ ಯಾಕಾಯ್ತು? ಕಾರಣ ಕಾಣ್ತಾ ಇಲ್ಲ. ಅದು ಯಾವುದು ಅದೃಷ್ಟ ಆಗಿದ್ರೆ ಅಂದರೆ ಅದು ಲಕ್ಕಲ್ಲ, ಅದು ಅದನ್ನೇ ಅವ್ರು ಹೇಳ್ತಾ ಇರೋದು ನಿನ್ನ ಪೂರ್ವಕರ್ಮ ಅಂತ ಹೇಳ್ತಾ ಇದ್ದಾರೆ.
ಓಕೆ ಓಕೆ
ನೀನೇ ಮೊದಲು ಮಾಡಿರೋ ಕರ್ಮ ಇದೆಯಲ್ಲ, ಅದು ಫಲ ಕೊಡ್ತಾ ಇರುವಾಗ ಈ ಈ ಪ್ರಯತ್ನ ಮತ್ತು ಅದು ಎರಡು ಸೇರಿದಾಗ ಅದು ಗೆಲ್ತು, ಅದರ ಶಕ್ತಿ ಜಾಸ್ತಿ ಇತ್ತು, ಹಾಗಾಗಿ ಅದು ಗೆಲ್ತು ಅಂತ.
ಹ್ಞೂ ಹ್ಞೂ
ಇದನ್ನು ಬಹಳ ಕಾಲದಿಂದಲೇ ತಪ್ಪು ತಪ್ಪಾಗಿ ಎಲ್ಲ ವ್ಯಾಖ್ಯಾನಿಸಿರೋದು ಎಲ್ಲ ಇದೆ. ಇದು ನೀನು ಪ್ರಯತ್ನ ಪಡಬೇಕು ಅನ್ನೋದನ್ನೇ ಹೇಳುತ್ತೆ ಹೊರತು ಕರ್ಮ ಸಿದ್ಧಾಂತ ದೇವರಿಟ್ಟಂಗಾಗ್ಲಿ ಅಂತ ಅಲ್ಲ.
ಓಕೆ ಓಕೆ ನೀನು ಪ್ರಯತ್ನ ಪಡಬೇಕು ಅಂತ ಹೇಳ್ತಾನೆ, ನಿನ್ನ ನಿನ್ನ ಪ್ರಯತ್ನ ವಿಫಲ ಆಗೋದ್ರಲ್ಲಿ ನಿನ್ನ ಪೂರ್ವ ಕರ್ಮಗಳು ಪಾಲು ಇದೆ ಅಂತ ಹೇಳುತ್ತೆ.
ಹಾ, ಪೂರ್ವಕರ್ಮದ ಪಾಲಿದೆ, ಸಫಲ ಆಗೋದ್ರಲ್ಲೂ ವಿಫಲ ಆಗೋದ್ರಲ್ಲೂ ಪೂರ್ವಕರ್ಮದ ಪಾಲಿದೆ ಅಂತ.
ಓಕೆ ಓಕೆ
ಅದರ ಅರ್ಥ ಪೂರ್ವಕರ್ಮವನ್ನು ಮೀರೋದಕ್ಕಾಗೋದಿಲ್ಲ ಅಂತ ಅಲ್ವೇ ಅಲ್ಲ. ಅದೊಂದು ಇದ್ದಾಗ ಅದನ್ನು ಮೀರಿ ಪ್ರಯತ್ನ ಬೇಕು ಅಂತ. ಪ್ರವಾಹದ ವಿರುದ್ಧ ಈಜೋದು, ಪ್ರವಾಹದ ಜೊತೆ ಈಜೋದು ಅಂತ ಎರಡಿದೆ. ನೀರು ಯಾವ ಕಡೆ ಕೆಳಮುಖವಾಗಿ ಹರಿತಾ ಇರುವಾಗ ಅದ್ರ ಜೊತೆಗೆ ಈಜ್ಕೊಂಡು ಹೋದರೆ ಈಸಿ, ಕೈಕಾಲು ಭಾಳ ನೋವು ಬರಲ್ಲ.
ಈಸಿ. ಹ್ಞೂ ಹ್ಞೂ
ಆದರೆ ನೀರು ಹೀಗೆ ಬರ್ತಾ ಇದ್ದಾಗ ಹೀಗೆ ಹೋದ್ರೆ ಏನಾಗತ್ತೆ ಅಂದರೆ ಈಜೋಕ್ಕಾಗಲ್ವಾ? ಆಗತ್ತೆ, ಆದರೆ ನಿನ್ನ ಪ್ರಯತ್ನ ಹೆಚ್ಚು ಬೇಕು.
ಎಕ್ಸಾಕ್ಟ್ಲಿ. ಹ್ಞೂ
ಅದೇ ತಳ್ತಾ ಇದೆ ಕೆಳಗಡೆ ಹೋಗುವಾಗ, ಆದರೆ ಅದಕ್ಕೆ ಅಭಿಮುಖವಾಗಿ ಅದಕ್ಕೆ ವಿರುದ್ಧವಾಗಿ ಈಜುವಾಗ ನನ್ನ ನಮ್ಮ ಶಕ್ತಿಯ ಜೊತೆಗೆ ಅದರ ಶಕ್ತಿಯನ್ನು ತಡೆಯುವಷ್ಟು ಶಕ್ತಿ ಪ್ರಯೋಗ ಮಾಡಬೇಕು.
ಹ್ಞೂ
ಅವಾಗ ಕೈಕಾಲು ಜೋರಾಗಿ ಬಡಿಬೇಕಾಗತ್ತೆ. ಹಾಗೆ ಬಡಿಯುವಾಗ ನಮ್ಮ ಶಕ್ತಿ ಕಡಿಮೆಯಾದರೆ ಕೈಕಾಲು ಬಡಿಯೋದಕ್ಕೆ ಆಗದೆ ಹೋಗ್ಬೋದು,
ನಮಗೆ ಎಕ್ಸ್ಟ್ರಾ ಶಕ್ತಿ ಬೇಕಾಗುತ್ತೆ ಅವಾಗ.
ಬೇಕಾಗತ್ತೆ ಅಂತ ಅಷ್ಟೇ ಇರೋದಲ್ಲಿ. ಅದರ ಅರ್ಥ ಅಂದರೆ ಈ ಕರ್ಮ ಸಿದ್ಧಾಂತದ ಅರ್ಥ ನಿನ್ನ ಪ್ರಯತ್ನ ಹೆಚ್ಚು ಬೇಕಾ ಕಡಿಮೆ ಬೇಕಾ ಅಂತ ಯೋಚನೆ ಮಾಡ್ಕೋ ಅಂತ. ರೆಗ್ಯುಲರ್ ಆಗಿ ಮಾಡುವಷ್ಟೇ ಪ್ರಯತ್ನ ಮಾಡಿದಾಗ ಫಲ ಸಿಗದೆ ಹೋಗ್ಬೋದು ಕೆಲವೊಮ್ಮೆ. ಅದರ ಅರ್ಥ ನೀನು ಜಾಸ್ತಿ ಪ್ರಯತ್ನ ಪಡಬೇಕಾಗಿತ್ತು ಅಂತ ಅಷ್ಟೇನೆ ಅಂತ
ರೆಗ್ಯುಲರ್ ಆಗಿ ಮಾಡೋಕ್ಕಿಂತ ಕಡಿಮೆ ಕೆಲಸ ಮಾಡಿದಾಗಲೂ ಕೆಲವರಿಗೆ ಫಲ ಸಿಗುತ್ತೆ.
ಆಗ್ಬೋದು.
ಸೊ ಏನೋ ಮಾಡಿದೆ,
ಏನೋ ಮಾಡದೇನೋ ಫಲ ಸಿಗ್ಬೋದು. ಲಾಟ್ರಿ ಹೊಡಿತು ಅಂತ ಇದೆಯಲ್ಲ, ಅದು ಅದೇನೆ. ಅಲ್ಲಿ ಏನು ಮಾಡಿದಾನ ಒಂದು ದುಡಿಮೆಗೆ
ಅವನು ಲಾಟ್ರಿ ತೊಗೊಂಡಿದ್ದಾನೆ, ಅದು ಒಂದೇ.
ಅಷ್ಟೇ ಸಣ್ಣ ಕಾರಣ. ಅವನಿಗೆ ಒಂದು ಕೋಟಿ ಬಂದಿದೆ, ಅವನು ಮಾಡಿದ್ದೆಷ್ಟು ಅಂದರೆ ಹತ್ತು ರೂಪಾಯಿ ಲಾಟ್ರಿ ತಗೊಂಡಿದ್ದ.
ಹ್ಞೂ ಹತ್ತು ರೂಪಾಯಿ ಲಾಟ್ರಿ ತೊಗೊಂಡಿದ್ದ.
ಹತ್ತು ರೂಪಾಯಿ ಲಾಟ್ರಿ ಅನ್ನೋದು ಈ ಹತ್ತು ರೂಪಾಯಿಗಾಗಿ ಮಾಡಿ ಅಂದರೆ ಅವ್ನು ಮಾಡಿದ ಕೆಲಸ ಇದೆಯಲ್ಲ, ಅಂಗಡಿಗೆ ಹೋಗಿ ಲಾಟ್ರಿ ಟಿಕೆಟ್ ತಗೊಂಡ, ಹತ್ತು ರೂಪಾಯಿ ದುಡಿಯೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ಬೋದು ಅವನು. ಅದಕ್ಕೂ ಒಂದು ಕೋಟಿಗೂ ನೋಡಿದಾಗ ಎಷ್ಟು ವ್ಯತ್ಯಾಸ ಬಂದ್ಬಿಡ್ತು ಅಂತ ಅಂದಾಗ ಬಹಳ ಕಡಿಮೆ ಪ್ರಯತ್ನದಲ್ಲಿ ದೊಡ್ಡ ಲಾಭ ಆಗಿದೆ ಅವನಿಗೆ ಅಂತ ಅಂದಾಗ ಅಲ್ಲಿ ನಿನ್ ಅವನದ್ದೇ ಪೂರ್ವಕರ್ಮ ಕೆಲಸ ಮಾಡಿದೆ ಅಂತ ಅರ್ಥ. ಅಲ್ಲಿ ಯಾವಾಗಲೂ ಒಳ್ಳೆ ಕೆಲಸ ಮಾಡಿದಾನೆ, ಏನೋ ಮಾಡಿದಾನೆ, ಅದರಿಂದಾಗಿ ಇದಾಯಿತು ಅಂತ. ಅದು ಅದೇ ಅವನ ಲೈಫ್ ಲಾಂಗ್ ಇರುತ್ತೆ ಅಂತಲೂ ಅರ್ಥ ಅಲ್ಲ.
ಆ ಇರ್ಬೋದು, ಕೆಲವು ಸಲ ಇಲ್ಲದೆ ಇರ್ಬೋದು. ನನಗೆ ಒಂದು ನೆನಪಾಗತ್ತೆ, ಬ್ರಹ್ಮ ಅಂತ ಇರಬೇಕು, ಉಪೇಂದ್ರ ಅವರದ್ದೊಂದು ಸಿನಿಮಾ ಇದೆ ಕನ್ನಡದಲ್ಲಿ.
ಬ್ರಹ್ಮ ಅಂತ ಒಂದು ಸಿನಿಮಾ ಇದೆ, ಆರ್ ಚಂದ್ರು ಡೈರೆಕ್ಟ್ ಮಾಡಿರೋದು.
ಹಾ, ಅದರಲ್ಲಿ ರಂಗಾಯಣ ರಘು ಮತ್ತು ಇವರದ್ದೊಂದಿಷ್ಟು ಹಾಸ್ಯದ ಸನ್ನಿವೇಶ ಬರುತ್ತೆ. ನಾನು ಸಿನಿಮಾ ನೋಡಿಲ್ಲ, ಆ ಹಾಸ್ಯದ ಇದಿಷ್ಟನ್ನೆಲ್ಲೋ ನೋಡಿದೆ ಯೂಟ್ಯೂಬಲ್ಲಿ. ಅಲ್ಲಿ ಏನಂದ್ರೆ, ಅವನು ರಂಗಾಯಣ ರಘು ಅವರು ಮಾಡಿರೋ ಪಾತ್ರ ಇದೆಯಲ್ಲ, ಅವನು ಭಾಳ ಅದೃಷ್ಟವಂತ ಅಂತ. ಅವನಿಗೆ ಅದೃಷ್ಟದಿಂದ ಏನೇನೋ ಸಿಕ್ಕಿದೆ, ಅವನು ಏನು ಮಾಡಿದರೂ ಆಗತ್ತೆ. ಅದನ್ನು ಭಾಳ ಚೆನ್ನಾಗಿ ತೋರಿಸ್ತಾರೆ ಆ ಸಿನಿಮಾದಲ್ಲಿ, ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಅಂದರೆ ಈ ಅವನು ರಸ್ತೆ ಪಕ್ಕ ನಿಂತ್ಕೊಂಡಿರ್ತಾನೆ, ಎದುರುಗಡೆನಲ್ಲಿ ನೀರು ನಿಂತಿದೆ ರಸ್ತೆನಲ್ಲಿ, ಅದು ಮಣ್ಣು ಸೇರಿರೋ ಕೆಂಪು ನೀರು. ಈಗ ಇವನು ಇಲ್ಲಿ ನಿಂತ್ಕೊಂಡಿದ್ದಾನೆ, ಬಿಳಿ ಬಟ್ಟೆ ಹಾಕ್ಕೊಂಡು ಅಲ್ಲಿ ನಿಂತ್ಕೊಂಡಿದ್ದಾನೆ. ಒಂದು ಕಾರ್ ಬಂದರೆ ಅದರಲ್ಲಿ ದಾಟಿದ್ರೆ ಏನಾಗತ್ತೆ? ನೀರು ಹಾರಿ ಬಟ್ಟೆ ಕೊಳೆ ಆಗತ್ತೆ. ಉಪೇಂದ್ರ ಹೇಳ್ತಾರೆ ಅವನಿಗೆ, ಉಪೇಂದ್ರ ಯಾವ ಪಾತ್ರ ಮಾಡಿದಾರೋ ಅವ್ನು ಹೇಳ್ತಾನೆ, ಈ ಕಡೆ ಬಾ ನೀರು ಹಾರತ್ತೆ ಅಂದರೆ ಅದೃಷ್ಟವಂತ ನಾನು, ಏನಾಗಲ್ಲ ಅಂತ. ಅದು ಹಾಗೆ ಹೋಗತ್ತೆ, ಆ ನೀರು ಇವನ ಮೇಲೆ ಬೀಳಲ್ಲ.
ಓ ಹ್ಞೂ
ಇಂಥದ್ದೊಂದಿಷ್ಟನ್ನು ಮೊದಲು ತೋರಿಸ್ತಾರೆ.
ಹ್ಞೂ
ಅದಾದಮೇಲೆ ಈ ಈ ಉಪೇಂದ್ರ ಅವರು ಅವನ ಬದುಕಿಗೆ ಬರ್ತಾರೆ, ಅವನ ಜೊತೆಗೆ ಇರೋಕ್ಕೆ ಶುರು ಮಾಡ್ತಾರೆ.
ಓಕೆ ಹ್ಞೂ
ಅದಾದಮೇಲೆ ಅದು ಉಲ್ಟಾ ಹೊಡೆದು ಬಿಡುತ್ತೆ. ಅವನು ತಾನು ಅದೃಷ್ಟವಂತ ಅಂತ ಅಂದುಕೊಂಡು ಅದೇ ಸ್ಟೈಲಲ್ಲಿ ಇರ್ತಾನೆ, ಆದರೆ ಅಷ್ಟು ದುರದೃಷ್ಟವಾಗಿ ಅವನಿಗೆ ವಾಪಸ್ ಹೊಡೆಯೋದಕ್ಕೆ ಆರಂಭ ಆಗತ್ತೆ ಅಂತ ತೋರಿಸುತ್ತದು
ಓಕೆ. ಅಂದರೆ ಯಾರಿಗೆ? ರಂಗಣ್ಣ ರಘುಗೆ, ಯಾ ಉಪೇಂದ್ರ ಬಂದ ಮೇಲೆ.
ರಂಗಾಯಣ ರಘು ಅವರಿಗೆ. ಉಪೇಂದ್ರ ಬಂದ್ಮೇಲೆ ಅದೃಷ್ಟ ಅಲ್ಲ, ಇವನ್ ಕಿತ್ಕೊಂಡ ಅಂತ ಅವ್ರು ಬೈಯೋ ಥರ ಅದು ಮುಗಿಯತ್ತೆ. ಅದು ಸಿನಿಮಾ ಏನಿದೆಯೋ ಅದ್ರ ಕಾನ್ಸೆಪ್ಟ್ ಏನಿದೆ ಗೊತ್ತಿಲ್ಲ, ಆದರೆ ಇಷ್ಟು ಪಾರ್ಟ್ ಇದೆಯಲ್ಲ, ಈ ಅದೃಷ್ಟ ಮತ್ತು ದುರದೃಷ್ಟ ಅನ್ನೋದನ್ನು ಅವ್ರು ತೋರಿಸಿದಾರಲ್ಲ, ಹಿಂಗಾಗತ್ತೆ ಅಂತ. ಹಿಂಗಾಗತ್ತೆ ಅಂದ್ರೆ ಏನಂದ್ರೆ, ಯಾರೋ ಒಬ್ಬ ಏನೋ ಮಾಡದೆ ಸಿಗ್ತಾ ಇರತ್ತೆ ಅವನಿಗೆ, ಇನ್ಯಾರೋ ಒಬ್ಬ ಎಷ್ಟು ಪ್ರಯತ್ನ ಪಟ್ಟರು ಸಿಗ್ತಾ ಇರೋಲ್ಲ ಅನ್ನೋದು ಒಂದು. ಅದನ್ನ ಯಾಕೆ ಉದಾಹರಣೆ ತಗೊಂಡೆ ಅಂದ್ರೆ, ಹಂಗೆ ಸಿಗ್ತಾ ಇರೋ ಅದೃಷ್ಟ ಲೈಫ್ ಲಾಂಗ್ ಅಲ್ಲ, ನಂಬ್ಕೊಂಡು ಕೂತ್ಕೋಬಾರ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಒಂದಿಷ್ಟು ದಿವಸ ಅದು ಕೆಲಸ ಮಾಡ್ತಾ ಇರತ್ತೆ. ನನ್ನ ಲೈಫ್ ನಾನು ಭಾಳ ಅದೃಷ್ಟವಂತ, ನಂಗೇನೂ ಆಗಲ್ಲ ಅಂತ ಸೋಮಾರಿಯಾಗಿ ಕೂತ್ಕೊಂಡ್ರೆ ಕೆಡವತ್ತೆ ಅದು.
ಎಸ್. ಆ ಅದು ಬಂದಿರುವಂಥ ಅದೃಷ್ಟಕ್ಕೆ, ಅದೃಷ್ಟವನ್ನು ಉಳಿಸ್ಕೊಳ್ಳೋಕ್ಕೆ ಅಥವಾ ಅದನ್ನು ಮುಂದೆ ಬೆಳೆಸ್ಕೊಳ್ಳೋಕ್ಕೆ ನೀನು ಪ್ರಯತ್ನ ಪಟ್ಟರೆ ಅದು ಉಳಿಯುತ್ತೆ, ಇಲ್ಲ ಅಂದರೆ ಉಳಿಯಲ್ಲ.
ಹಾಂ ಹಾಂ ಉಳಿಯಲ್ಲ. ಆಮೇಲೆ ಅಲ್ಲಿ ಇನ್ನೊಂದೇನಂದ್ರೆ, ಆ ಅದೃಷ್ಟವೂ ಬರ್ತಾ ಇದೆ ಅನ್ನುವಾಗ ಕೆಲಸ ಜಾಸ್ತಿ ಮಾಡಿದರೆ ನಮ್ಗೆ ಅನುಕೂಲ ಜಾಸ್ತಿ ಆಗತ್ತಲ್ವ, ಅದು ಅದು ಒಂದು ಬೇಕಾಗಿದೆ ಅಂತ.
ಹೌದು,
ಅದನ್ನು ಮಾಡಲ್ಲ. ಸಾಧಾರಣವಾಗಿ ಮನುಷ್ಯ ಏನು ಮಾಡ್ತಾನೆ ಅಂದರೆ, ತನ್ನಷ್ಟಕ್ಕೆ ಬರ್ತಾ ಇರ್ ಇದೆ ಅಂತಂದಾಗ ಅವನು ಶ್ರಮ ಕಡಿಮೆ ಹಾಕ್ತಾ ಹೋಗ್ತಾನೆ. ಅವನು ಶ್ರಮ ಕಡಿಮೆ ಹಾಕ್ತಾ ಹೋದ ಕೂಡಲೇ ಅದು
ತುಂಬ ತುಂಬ ಕರೆಕ್ಟ್ ಆಗಿದೆ ಇದು, ತುಂಬ ರಿಲೇಟ್ ಆಗುತ್ತೆ.
ಹಾಂ ಹಾಂ ಅದು ಈ ಕರ್ಮ ಸಿದ್ಧಾಂತ ಹೇಳೋದು.
ಹ್ಞೂ ಓಕೆ ಓಕೆ.
ಬಟ್ ಈ ಕರ್ಮ ಸಿದ್ಧಾಂತನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳದೆ ತಪ್ಪು ತಪ್ಪಾಗಿ ನೋಡ್ಕೊಂಡು ಹೋಗ್ತಾ ಇದೀವಿ.
ನೀವು ಪ್ರತಿ ಸಲ ಹೇಳಿದಾಗಲೂ ಅದರಲ್ಲಿ ಒಂದು ಹೊಸ ಹೊಳಹು ಬರುತ್ತೆ.
ಹಾಂ ಹ್ಞೂ ಹ್ಞೂ
ನೀವು ಮುಂಚೆನೂ ಹೇಳಿದಿರಿ, ಈಗಲೂ ಹೇಳಿದಾಗ ದೈವ ಅಂದರೆ ಅದೃಷ್ಟ ಅಂತಲೇ ಅನ್ಕೊಂಡಿದ್ದೆ ನಾನು, ಬಟ್ ಇಷ್ಟು ನನಗೆ ಗೊತ್ತಾಗಲಿಲ್ಲ. ತುಂಬ ಚೆನ್ನಾಗಿದೆ, it's nice.
ಹ್ಞೂ.
ಇದನ್ನ ಹೇಳ್ತಾ ಕರ್ಣ ಇಲ್ಲಿ ಅದನ್ನ ಮಾತಾಡ್ತಾನೆ. ದೈವೋಪಸೃಷ್ಟ ಪುರುಷೋ ಯತ್ಕರ್ಮ ಕುರುತೆ ಕ್ವಚಿತ್ ಕೃತಂ ಕೃತಂ ಸ್ಮ ತತ್ತಸ್ಯ ದೈವೇನ ಹಿನಿಯನ್ಯ ವಿನಿಹನ್ಯತೆ ಅಂತ. ಅಂದ್ರೆ ಒಬ್ಬ ವ್ಯಕ್ತಿಗೆ ಈ ಅದೃಷ್ಟ ಕೈ ಕೊಟ್ಟಿದ್ರೆ, ಅಂದ್ರೆ ನಾವು ದುರದೃಷ್ಟ ಅಂತ ಹೇಳ್ತೀವಲ್ಲ ಅದು, ಅಂದ್ರೆ ನಮ್ಮ ಪೂರ್ವಕರ್ಮ ನಮ್ಮ ಪರವಾಗಿಲ್ಲದೆ ಇದ್ರೆ ಏನಾಗತ್ತೆ ಅಂದ್ರೆ ಅವನು ಎಷ್ಟೆಷ್ಟು ಪ್ರಯತ್ನ ಮಾಡಿದ್ರು ಅವನು ಅವನು ಅವ ಅದನ್ನ ದೈವ ಹೊಡೆದು ಹಾಕತ್ತೆ ಅಂತ, ಅಂದ್ರೆ ದುರದೃಷ್ಟ ಹೊಡೆದು ಹಾಕತ್ತೆ ಅಂತ. ಅಂದ್ರೆ ಅವನ ಪ್ರಯತ್ನಕ್ಕೆ ಫಲ ಸಿಗೋಲ್ಲ, ಪ್ರಯತ್ನಕ್ಕೆ ವಿರುದ್ಧವಾದ ಫಲವೇ ಸಿಗ್ತಾ ಹೋಗುತ್ತೆ. ಈ ಜಯದ್ರಥನ ಹೊತ್ನಲ್ಲಿ ಆಯ್ತಲ್ಲ ಅದು ಪ್ರಯತ್ನದ ಕೊರತೆ ಅಲ್ಲ ಇದು. ಇದೇ ಪ್ರಕರಣ ಅದ್ಭುತವಾದ ಪ್ರಕರಣ ಇದು. ಪುರುಷ ಪ್ರಯತ್ನ ಮತ್ತು ಅದೃಷ್ಟ ಅನ್ನೋದು ಏನು ಅಂತ ಹೇಳೋದಕ್ಕೆ ಈ ಜಯದ್ರಥನ ಪ್ರಕರಣವೇ ಬಹಳ ಅದ್ಭುತವಾದ ಪ್ರಕರಣ. ಅವರದ್ದೇನು ಯೋಜನೆಯಲ್ಲಿ ಕಡಿಮೆ ಆಯ್ತಾ, ಅವರು ಪ್ಲ್ಯಾನಿಂಗಲ್ಲಿ ಏನಾದ್ರು ಕಡಿಮೆ ಆಯ್ತಾ? ಇಲ್ಲ. ಅವರಲ್ಲಿರೋ ವೀರರ ಶಕ್ತಿ ಸಾಮರ್ಥ್ಯ ಕಡಿಮೆನಾ ಒಬ್ರದ್ದು? ಇಲ್ಲ. ಯೋಜಿತವಾಗಿ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಜಯದ್ರಥನ ರಕ್ಷಣೆ ವಿಷಯದಲ್ಲಿ ಯಾರಾದರೂ ನಿರ್ಲಕ್ಷ್ಯ ಮಾಡಿದ್ರ? ಒಬ್ಬ ಒಬ್ಬ ಸೈನಿಕ ನಿರ್ಲಕ್ಷ್ಯ ಮಾಡಿದಾನ ಅಂದರೆ ಇಲ್ಲ. ಇಷ್ಟೂ ಇದ್ದು ಕೂಡ ಕೊನೆಗೂ ಆಗಲಿಲ್ಲ ಅಂತ ಅಂದರೆ ಕರ್ಣ ಹೇಳ್ತಾನೆ ದುರದೃಷ್ಟ ಅಂತಷ್ಟೇ ಅರ್ಥ ಮಾಡ್ಕೋ ಅದನ್ನ. ಅದನ್ನ ಯಾಕೆ ಯಾರನ್ನೋ ಬ್ಲೈಮ್ ಮಾಡ್ತಾ ಹೋಗ್ತೀಯ? ಇನ್ ಬ್ಲೈಮ್ ಯಾವಾಗ ಮಾಡಬೇಕು ಅಂದರೆ ನಿನ್ನ ಪರವಾಗಿದ್ದವ್ರು ಯಾರಾದರೂ ಪರಿಶ್ರಮ ಕಡಿಮೆ ಆದರೆ, ಪ್ರಯತ್ನ ಕಡಿಮೆ ಆದರೆ ಬ ಬ್ಲೈಮ್ ಮಾಡಬೇಕು. ಇಲ್ಲ ಅಂದರೆ ಇದು ಇದಿಷ್ಟೇ ಆಗಬೇಕಿತ್ತು, ಇದು ದುರದೃಷ್ಟ ಅಂತ ಇರಬೇಕು ಅಂತ ಅದನ್ನು ಹೇಳ್ತಾ ಹೇಳ್ತಾನೆ ಅವನು. ನೋಡು, ಅವರಿಗೆ ಪಾಂಡವರಿಗೆ ದೈವ ಎಷ್ಟು ಚೆನ್ನಾಗಿದೆ ಅಂತ ನೋಡು ಅಂತ. ಎಷ್ಟು ಎಷ್ಟು ಸಲ ಅವರಿಗೆ ಪೆಟ್ಟು ಕೊಟ್ಟರು ಅವ್ರು ಬದುಕಿ ಬಂದಿದ್ದಾರೆ ಅನ್ನೋದನ್ನ ನೆನ್ಪು ಮಾಡ್ಕೊ ನೀನು ಅಂತ ಹೇಳ್ತಾನೆ. ನಿಕೃತ್ಯ ನಿಕೃತಾಃ ಪಾರ್ಥಾಹ ಅಂತ, ಎಷ್ಟು ಸಲ ವಂಚನೆ ಮಾಡಿದ್ವಿ ನಾವು ಅವರಿಗೆ ಅಂತ, ಮೋಸ ಮಾಡಿದ್ವಿ ಅಂತ, ವಿಷಯೋಗ ವಿಷಯೋಗೈ ಅಂತ ವಿಷ ಹಾಕಿದ್ವಿ ಅವರಿಗೆ. ದಗ್ಧ ಜತುಗೃಹೆ, ಅರಗಿನ ಮನೆಯಲ್ಲಿ ಬೆಂಕಿ ಇಟ್ವಿ. ದ್ಯೂತೇನ ಪರಾಜಿತಾಹ, ಜೂಜಲ್ಲಿ ಸೋಲಿಸಿದ್ವಿ. ಅವರು ಕಾಡಿಗೆ ಹೋದರು, ಆದರೆ ಇಷ್ಟಾದರೂ ಇಷ್ಟಾದರೂ ಅವರು ಮತ್ತೆ ಮತ್ತೆ ಮೇಲೆದ್ದು ಬರ್ತಾನೆ ಇದ್ದಾರೆ ಅಂತ. ನೋಡಿ, ಅರಗಿನ ಮನೆಯದನ್ನು ಕರ್ಣ ಹೇಳಿದ್ದಾನೆ.
ಕರ್ಣ ಹೇಳ ಅಂದರೆ ಕರ್ಣನಿಗೆ ಗೊತ್ತಿತ್ತು.
ಅದು ಅವರು ಅವರ ಇದೆ ಅಲ್ವಾ, ಅವ್ರವ್ರು ಮಾತಾಡ್ಕೊಳ್ಳುವಾಗ ಹೇಳೋದಕ್ಕಾಗತ್ತೆ ಅದನ್ನ. ಅಂದರೆ ಇಷ್ಟು ಆದಾಗಲೂ ಅವರು ಏನೂ ಇಲ್ಲದೆ ಕಾಡಲ್ಲಿದ್ದವರು ಕೂಡ ಸೈನ್ಯ ಕಟ್ಕೊಂಬಂದು ಯುದ್ಧ ಮಾಡ್ತಾ ಇದ್ದಾರೆ ಅವರು. ಅಂದರೆ ಸಾವಿನ ದವಡೆಗೆ ಸಿಕ್ತಾ ಸಿಕ್ಕಿ ಸಿಕ್ಕಾಕೊಂಡ್ತಲೇ ಮತ್ತೆ ಎದ್ದು ಬಂದ್ರಲ್ಲ ಅವರು ಅಂತ. ಹಾಗಾಗಿ ಅವರ ಕಡೆಯಲ್ಲಿ ಅದೃಷ್ಟ ಇದೆ ಅವರಿಗೆ, ದೈವ ಅವರ ಜೊತೆಗಿದೆ, ಅದನ್ನ ನೀನು ಅರ್ಥ ಮಾಡ್ಕೊಳ್ಬೇಕು ಇಲ್ಲಿ ಅಂತ. ಇಡೀ ಬ ಅಂದರೆ ಬದುಕಿಡೀ ಮಾಡಿದ ಪ್ರಯತ್ನಗಳಲ್ಲೂ ನಾವು ಅವರನ್ನ ನಾಶ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಅಂತ, ಪೆಟ್ಟು ಕೊಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತಲ್ಲ. ಅವ್ರು ನಿರ್ಗತಿಕರನ್ನ ಮಾಡಿದ್ದಾರೆ, ಏನೇನೋ ಮಾಡಿದ್ದಾರೆ, ಓಡೋಗಂಗೆ ಮಾಡಿದ್ದಾರೆ, ಎಲ್ಲದೂ ಮಾಡಿದ್ದಾರೆ. ಆದರೆ ಪಾಂಡವರೇ ಇಲ್ಲ ಅಂತ ಮಾಡೋದಕ್ಕೆ ಆಯ್ತಾ ನಮಗೆ? ಆಗಲಿಲ್ಲ ಅಂದರೆ ಅವ್ರ ಹಿಂದೆ ಬೇರೆದಿದೆ.
ಹಾಗಾಗಿ ನೀನು ಈಗ ಇದನ್ನೆಲ್ಲ ಬಿಟ್ಟು ಬಿಡು. ಯುದ್ಧಸ್ಯ ಯತ್ನಮಾಸ್ಥಾಯ ಮೃತ್ಯುಂಕೃತ್ವ ನಿವರ್ತನಂ ಅಷ್ಟೇ. ಈಗ ನೀನು ಮಾಡಬೇಕಾಗಿರೋದೇನು ಅಂದರೆ ಸ ಪಾ ಇದು ಸಾವಿನ ನಿರೀಕ್ಷೆಯಲ್ಲಿ ಸರ್ವ ಪ್ರಯತ್ನ ಮಾಡ್ತಾ ಯುದ್ಧ ಮಾಡಬೇಕಷ್ಟೇ.
ಓ, ಸಾವಿನ ನಿರೀಕ್ಷೆಯಲ್ಲಿ.
ಸಾವಿನ ನಿರೀಕ್ಷೆಯಲ್ಲಿ ಅಂದರೆ ನಿನಗದು ನಿರ್ಶ್ ನಿನಗದು ಇರಲಿ ಅಂತ, ಸಾವೂ ಬರುತ್ತೆ ಅನ್ನೋದು ಇರಲಿ ಅಂತ, ಗೆಲುವೇ ಅಂತ ಅಂದುಕೊಂಡು ಮಾಡಬೇಡ ಅಂತ ಅದನ್ನು ಹೇಳಿ ಯುದ್ಧ ಮಾಡು ಅಂತ ಹೇಳಿದವನು ಮತ್ತೆ ಅದನ್ನು ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅವನಿಗೆ ಅವನು ಅವನಿಗೆ ಸ್ಪಷ್ಟಪಡಿಸ್ತಾನೆ. ಎಷ್ಟು ಚೆನ್ನಾಗಿ ಅವನು ಅಂದರೆ ಆ ದುರ್ಯೋಧನನ ಸಮಾಧಾನ ಪಡಿಸಿರೋದು ಇದೆಯಲ್ಲ, ವಾಸ್ತವ ವಿಷಯನೂ ಹೌದು, ಮತ್ತು ಅವನನ್ನು ಆ ಹೊತ್ತಿನಲ್ಲಿ ಸಮಾಧಾನ ಪಡಿಸಿರೋದು ಕರ್ಣನ್ ಚೆನ್ನಾಗಿದೆ. ಬಹೂನಿ ತವ ಸೈನ್ಯಾನಿ ಯೋಧಾಶ್ಚ ಬಹವಸ್ತತ, ನಿನ್ನತ್ರ ಇದ್ದ ಸೈನ್ಯದ ಸಂಖ್ಯೆ ಹೆಚ್ಚು, ಆಮೇಲೆ ನಿನ್ನ ಬಳಿ ಇದ್ದ ಮಹಾವೀರರ ಸಂಖ್ಯೆಯೂ ಹೆಚ್ಚು. ಈಗ ಪಟ್ಟಿ ಮಾಡಿದ್ರೆ ಅತಿರಥ ಮಹಾರಥರು ಅಂತ ಪಟ್ಟಿ ಮಾಡಿದರೆ ನಿನ್ನ ಕಡೆ ಇದ್ದವರೇ ಹೆಚ್ಚು, ಅವ್ರ ಕಡೆ ಅಲ್ಲ. ಆದರೆ ಅಲ್ಪಬಲರಾದ ಅವರು ಬಹುಬಲರಾದ ನಿನ್ನನ್ನು ಸೋಲಿಸ್ತಾ ಇದ್ದಾರೆ ಅಂತ ಅಂದರೆ ಇದು ಅದೃಷ್ಟ ದುರದೃಷ್ಟದ ಆಟ, ಪುರುಷ ಪ್ರಯತ್ನದ ಕೊರತೆಯಲ್ಲ ಅಂತ ಹೇಳ್ತಾನೆ. ಮತ್ತೆ ಹಾ ಇಲ್ಲಿ ಅದೇ ಈ ಈ ಯುದ್ಧ ಯಾರು ನಿಶ್ಚಯಿಸಿದ್ರು, ಆ ಹೇಗಾಯಿತು ಅಂತ ಬಂತಲ್ಲ. ಸಂಜಯ ಹೇಳ್ತಾನೆ, ಇವರಿಬ್ರು ಮಾತಾಡ್ತಾ ಇರುವಾಗಲೇ ಪಾಂಡವ ಸೈನ್ಯ ಮತ್ತೆ ಯುದ್ಧಕ್ಕೆ ಸನ್ನದ್ಧವಾಯಿತು ಅಂತ ಹೇಳ್ತಾನೆ.
ಓಹೋ, ಅವ್ರು
ಪಾಂಡವಾನಾಮನೀಕಾನಿ ಸಮದೃಶ್ಯತ ಸಂಯುಗೆ ಅಂತ. ಅಂದರೆ ಇದು ಈಗ ಪೂರ್ವ ನಿರ್ಧಾರಿತವಲ್ಲದೆ ಕೆಲವೊಮ್ಮೆ ಈ ಗುಂಪು ಘರ್ಷಣೆ ಆಗತ್ತಲ್ಲ.
ಕೆಲವೊಂದ್ಸಲ ಅಟ್ಯಾಕ್ ಮಾಡ್ತಾರೆ ಅವ್ರು ಮಲ್ಕೊಂಡಾಗ, ಅದು ಆ ಆ ಥರದ್ದು ಆಗುತ್ತೆ.
ಹಾ ಅಲ್ಲ, ಅದು ಅಲ್ಲ. ಇಲ್ಲಿ ಹೇಗೆ ಅಂದರೆ ಈಗ ಎದುರು ಎರಡು ಜನ ಹೋಗ್ತಾರೆ, ಸುಮ್ಮನೆ ಏನೋ ಒಂದು ಮಾ ಜಗಳ ಅಂತ ಶುರುವಾಗತ್ತೆ, ಆ ಕಡೆಯವ್ರು ಬರ್ತಾರೆ, ಈ ಕಡೆಯವ್ರು ಬರ್ತಾರೆ, ಭಾಳ ಪ್ಲ್ಯಾಂಡ್ ಆಗಿ ಇದು ಇವತ್ತು ಮಾಡಬೇಕು ಅಂತ ಅನ್ಕೊಂಡಿಲ್ಲ.
ಹೌದು.
ಎರಡು ಗುಂಪಿನವ್ರು ಹೊಡೆದಾಟ ಜೋರಾಗಿ ಆರಂಭ ಮಾಡ್ಕೊಂಡ್ಬಿಡ್ತಾರೆ. ಅಂದರೆ ಅಲ್ಲಿ ಹೋಗಿ ನಿಲ್ತಾ ಇದ್ದ ಎರಡೂ ಇವರಿಗೂ ಹೊಡಿಬೇಕು ಅಂತ ಅವನವನಿಗೆ ಇದೆ ಅಷ್ಟು ಜನಕ್ಕೂ ಒಂಥರ ಆ ಥರ ಆಯಿತು ಅಂತ. ಅಂದರೆ ಇವರಿಗೂ ಯುದ್ಧ ನಿಲ್ಸೋ ಮನಸ್ಸಿರಲಿಲ್ಲ, ಅವರಿಗೂ ಇರಲಿಲ್ಲ. ಅದು ಎಲ್ಲಿ ಕಾಣಿಸ್ತು ಅಂದರೆ ಯುದ್ಧ ಮುಗಿದ ಕೂಡಲೇ ಹದಿಮೂರು ದಿನ ಮಾಡಿದ್ದೇನು, ಅವರು ಹಿಂತಿರುಗೋದಕ್ಕೆ ಹೊರಡ್ತಾ ಇದ್ರು.
ಹ್ಞೂ
ನಿಧಾನವಾಗಿ ಯುದ್ಧದ ರಭಸ ಕಡಿಮೆ ಆಗ್ತಾ ಇತ್ತು.
ಹೌದು.
ಅಷ್ಟೊತ್ತಿಗೆ ಎರಡು ಪಕ್ಷದಲ್ಲಿ ಯಾವುದೋ ಒಂದು ಪಕ್ಷದವರು ಯುದ್ಧ ವಿರಾಮ ಘೋಷಣೆ ಮಾಡ್ತಾ ಇದ್ರು, ಹೊರಡ್ತಾ ಇದ್ರು. ಇವತ್ತು ಎರಡೂ ಕಡೆಯವರು ಅಲಗಾಡ್ತಾ ಇಲ್ಲ, ತಿರುಗ್ತಾ ಇಲ್ಲ, ಅಂದರೆ ಇದ್ರ ಕಡೆ ತಿರುಗ್ತಾ ಇಲ್ಲ. ಎರಡೂ ಕಡೆಯವರು ನಿಂತಿದ್ದಾರೆ ಅಂದರೆ ಅದು ಎರಡೂ ಕಡೆಯಲ್ಲೂ ಮುಂದುವರ್ಸೋಣವಾ ಮುಂದುವರ್ಸೋಣವಾ ಅಂತ ಇತ್ತು. ಸೂಚನೆಯೂ ಕೊಟ್ಕೊಂಡಿಲ್ಲ ಎರಡೂ ಕಡೆ ಕಡೆಯಲ್ಲಿ ಯಾರು ಸೈನ್ ಸೇನಾಧಿಪತಿಗಳು, ಎಲ್ಲರಿಗೂ ಇತ್ತು ಅಂತಲೇ ಅರ್ಥ ಅದು.
ಓಕೆ ಓಕೆ
ಹಾಗಾಗಿ ಎರಡೂ ಪಕ್ಷದವರಿಗೂ ಯುದ್ಧದ ಆಸೆ ಇಳಿದಿರಲಿಲ್ಲ ಇವತ್ತು.
ಓಕೆ ಇಬ್ರಿಗೂ ಬೇರೆ ಬೇರೆ ಕಾರಣಗಳು. ಅವ್ರು ಗೆದ್ದಿದ್ರಿಂದ ಅವ್ರಿಗೆ ಆ ಯುದ್ಧ ಮಾಡ್ಬೇಕನ್ನಿಸ್ತದೆ, ಇವ್ರಿಗೆ ಸೋತಿದ್ರಿಂದ ಮಾಡ್ಬೇಕನ್ನಿಸ್ತಾ ಇದೆ.
ಹಾ ಹಾ ಒಂದು ಭಯಂಕರವಾದ ಯುದ್ಧ ಮತ್ತೊಂದು ಆರಂಭ ಆಗಿಬಿಡತ್ತೆ.
ಶುರು ಆಗ್ಬಿಡುತ್ತೆ.
ಹಾ ಯಾರ ಸೂಚನೆ ಇಲ್ಲ.
ಓಕೆ
ಆಮೇಲೆ ಎರಡೂ ಕಡೆಯಲ್ಲೂ ಇದಿಲ್ಲ, ವ್ಯೂಹ ಇಲ್ಲ.
ಓಕೆ ಹ್ಞೂ
ಆ ಕಡೆ ವ್ಯೂಹ ಕದಡಿಲ್ಲ, ಬಟ್ ಇವ್ರ ವ್ಯೂಹ ಅಂತೂ ಕದಡಿತ್ತು. ಯಾರಿದ್ದು?
ಕೌರವರದು, ಧಾರ್ತರಾಷ್ಟ್ರ.
ಕೌರವರದ್ದು ವ್ಯೂಹವೂ ಇಲ್ಲ, ಅದಕ್ಕೇನೂ ಯೋಜನೆ ಮಾಡ್ಕೊಂಡಿಲ್ಲ, ನುಗ್ಗಿಬಿಟ್ರು. ಆ ಥರದ ಇದು ಆರಂಭ ಆಗಿಬಿಡ್ತು. ಎಷ್ಟು ಜೋರಾದ ಯುದ್ಧ ನಡೆಯಕ ನಡೀತಾ ಹೋಯ್ತು ಅಂದರೆ ಯಾರು ಯಾರು ಯುದ್ಧ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ ಎದುರಿಗೆ ಅನ್ನೋ ಥರ. ಅವರು ಉದ್ಘೋಷ ಮಾಡ್ಕೋತಾ ಇದ್ರಲ್ಲ, ನನ್ನ ಹೆಸರಿದು ನಾನಿದು ಅಂತ, ಅದರ ಮೇಲೆ ಗುರ್ತು ಗುರುತಿಸೋ ಥರ ಆಯಿತು ಅಂತ. ಯಾಕಂದರೆ ಕತ್ತಲು ಆರಂಭ ಆಗಿತ್ತು, ಬೆಳಕಿನ ವ್ಯವಸ್ಥೆಯನ್ನು ಇನ್ನೂ ಮಾಡ್ಕೊಳ್ಳಿಲ್ಲ, ಹಾಗೆ ಶುರುವಾಗೋಯ್ತದು.
ಹ್ಞೂ ಹ್ಞೂ
ಈಗ ಪೂರ್ಣ ಕತ್ತಲೆ ಆಗಿರಲ್ವ ಆಗಿರಲ್ವಲ್ಲ, ಸೂರ್ಯಾಸ್ತ ಆಯಿತು ಅಂದ ಕೂಡಲೇ ಅರ್ಧರಾತ್ರಿಯ ಕತ್ತಲೆ ಅಲ್ವಲ್ಲ ಅದು.
ಮುಸ್ಸಂಜೆ. ಹ್ಞೂ
ಹಾ, ಮುಸ್ಸಂಜೆ ಇದೆಯಲ್ಲ ಆ ಯುದ್ಧ, ಕತ್ತಲೆ ಜಾಸ್ತಿ ಆಗ್ತಾ ಹೋಗುತ್ತೆ ಮುಂದುವರಿತಾ ಮುಂದುವರಿತಾ. ಆದರೆ ಬೆಳಕು ತಂದ್ಕೋಬೇಕು, ವ್ಯವಸ್ಥೆ ಮಾಡ್ಕೋಬೇಕು ಅಂತಲೂ ಅನ್ನಿಸ್ತಾ ಇಲ್ಲ, ಹಾಗೇನೆ ಮುಂದೆ ಹೋಗ್ತಾ ಇದೆ. ಯಾರ ಜೊತೆಗೆ ಯುದ್ಧ ಮಾಡ್ತಾ ಇದೀಯ ಅಂದ್ರೆ ಅವನ ಹೆಸರು ಹೇಳಿದ್ರೆ ಮಾತ್ರ ಗೊತ್ತಾಗತ್ತೆ ಅನ್ನೋ ಥರ. ಈ ಯುದ್ಧ ಆರಂಭ ಆಗುತ್ತಾ ಇದ್ದ ಹಾಗೆ ದುರ್ಯೋಧನ ನುಗ್ಗುತ್ತಾನೆ. ಈಗ ಅವನು ಹೇಳಿದ್ನಲ್ಲ ನಾನು ನುಗ್ಗುತ್ತೀನಿ ಅಂತ, ಅವನು ನುಗ್ಗುತ್ತಾನೆ. ಅವನು ನುಗ್ಗಬಾರ್ದಲ್ಲ, ಸಾಧಾರಣವಾಗಿ ತಡೀತಾರಲ್ಲ. ಮರ್ತವ್ಯಂ ಇತಿ ಸಂಚಿಂತ್ಯ ಪ್ರವಿಶತ್ತು ದ್ವಿಷದ್ ಬಲಂ ಅಂತ. ಅಂದರೆ ಸಾಯ್ತೀನಿ ಅಂತ ಅಂದ್ಕೊಂಡು ನುಗ್ಗುದ್ನಂತೆ ದುರ್ಯೋಧನ. ಯಾಕೆ ಅಂದರೆ ಸೈಂಧವಸ್ಯ ವಧೈನೈವ ಭೃಶಂ ದುಃಖ ಸಮನ್ವಿತ ಅಂತ.
ಹ್ಞೂ
ಜಯದ್ರಥನ ಸಾವಿನ ದುಃಖ ಅಷ್ಟಾಗಿತ್ತು ಅವನಿಗೆ ಅಂತ. ಅಂದರೆ ನಾನ್ಯಾಕೆ ಬದುಕಿರಬೇಕು ಇನ್ನು ಅನ್ನುವಷ್ಟು ಆಯಿತು ಅಂತ. ದೊಡ್ಡ ಪ್ರಮಾಣದಲ್ಲಿ ಅವನು ನಾಶ ಆರಂಭ ಮಾಡ್ತಾನೆ ದುರ್ಯೋಧನ. ಸೈನಿಕರನ್ನ ಬಹಳ ಪ್ರಮಾಣದಲ್ಲಿ ಕೊಲ್ಲೋದಕ್ಕೆ ಆರಂಭ ಮಾಡ್ತಾನೆ.
ಓಕೆ
ಅವನು ನುಗ್ಗಿ ಅದನ್ನು ಮಾಡ್ತಾ ಇರೋದನ್ನು ನೋಡಿ ಭೀಮ ಮುನ್ನುಗ್ಗುತ್ತಾನೆ. ಆ ಕಡೆಯಿಂದ ಇವನಿರೋ ಕಡೆ ನುಗ್ಗುತ್ತಾನೆ. ಅವನ ಜೊತೆಗೆ ಪಾಂಚಾಲರು ಅವನ ಹಿಂದೆ ಬರ್ತಾರೆ, ಇವರು ಬರ್ತಾರೆ, ನಕುಲ ಸಹದೇವರು ಬರ್ತಾರೆ, ವಿರಾಟ ಮತ್ತು ದ್ರುಪದ ಬರ್ತಾರೆ, ಶಿಖಂಡಿ ಬರ್ತಾನೆ, ಧೃಷ್ಟದ್ಯುಮ್ನ ಬರ್ತಾನೆ, ಯುಧಿಷ್ಠಿರ ಬರ್ತಾನೆ, ಕೇಕಯದ ಸಹೋದರರು ಬರ್ತಾರೆ.
ಓಕೆ
ಈ ಎಲ್ಲರೂ ಸೇರಿ ದುರ್ಯೋಧನನ ಮೇಲೆ ಮುನ್ನುಗ್ಗುತ್ತಾರೆ. ಸಾತ್ಯಕಿ, ಘಟೋತ್ಕಚ ಎಲ್ಲ ಸೇರಿ ದುರ್ಯೋಧನನನ್ನು ತಡೀತಾರೆ.
ಓಕೆ
ದುರ್ಯೋಧನ ಮತ್ತು ಅವರೆಲ್ಲರ ನಡುವೆ ಒಂದು ಯುದ್ಧ ಆರಂಭ ಆಗತ್ತೆ. ಯುಧಿಷ್ಠಿರ ಮತ್ತು ದುರ್ಯೋಧನರ ನಡುವೆ ಒಂದು ದ್ವಂದ್ವ ಯುದ್ಧ ಆರಂಭ ಆಗತ್ತೆ. ಅದರ ನಡುವೆ ಅವರಿಬ್ಬರೇ, ಯುಧಿಷ್ಠಿರ ಮತ್ತು ದುರ್ಯೋಧನ.
ಓಕೆ ಯುಧಿಷ್ಠಿರ ದುರ್ಯೋಧನ ನಡುವೆ.
ಅದು ಸ್ವಲ್ಪ ಕಡಿಮೆ ಅವರಿಬ್ಬರ ನಡುವೆ ಯುದ್ಧ ಆಗಿದೆ.
ಹೌದು ಹೌದು.
ಆ ಯುದ್ಧದಲ್ಲಿ ಯುಧಿಷ್ಠಿರ ಬಿಟ್ಟ ಒಂದು ಬಾಣದಿಂದ ಇವನು ಮೂರ್ಛೆ ತಪ್ಪುತ್ತಾನೆ. ದುರ್ಯೋಧನ ಮೂರ್ಛೆ ತಪ್ಪುತ್ತಾನೆ. ಮೂರ್ಛೆ ತಪ್ಪಿ ರಥದಲ್ಲಿ ಕುಸಿತಾನಲ್ಲ, ಪಾಂಚಾಲ ಸೈನ್ಯದಲ್ಲಿ ಘೋಷ ಕೇಳೋದಕ್ಕೆ ಆರಂಭ ಆಗತ್ತೆ, ದುರ್ಯೋಧನ ಸತ್ತ ಅಂತ.
ಓಕೆ.
ಆ ಶಬ್ದ ಕೇಳಿ ದ್ರೋಣರು ಧಾವಿಸಿ ಬರ್ತಾರೆ ಅಲ್ಲಿಗೆ, ದುರ್ಯೋಧನ ಇರುವಲ್ಲಿಗೆ. ಅಷ್ಟೊತ್ತಿಗೆ ದುರ್ಯೋಧನನಿಗೆ ಎಚ್ಚರ ಆಗತ್ತೆ. ಇನ್ನೊಂದು ಆ ಬಾಣ ಹಿಡಿದು, ಬಿಲ್ಲು ಹಿಡಿದು ಅವನು ಮುನ್ನುಗ್ಗುತ್ತಾನೆ.
ಸೊ ಸಾಕಷ್ಟು ಅನಿರೀಕ್ಷಿತ ಬೆಳವಣಿಗೆಗಳು. ಇದು ರಾತ್ರಿ ಯುದ್ಧನೇ ಅನಿರೀಕ್ಷಿತ ಮತ್ತು ಅದು ಅಲ್ಲಿ ನಡೀತಿರೋಂಥ ಬೆಳವಣಿಗೆಗಳು ಕೂಡ ಸಾಕಷ್ಟು ಅನಿರೀಕ್ಷಿತ. ಸೊ ನಮಗೆ ಗೊತ್ತಿರದ ಮಹಾಭಾರತವನ್ನು ನಮಗೆ ಅದ್ಭುತವಾಗಿ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ಸರ್ ತುಂಬ ತುಂಬ ಧನ್ಯವಾದ ನಿಮಗೆ. Thank you very much. So Mahabharata ಅಂದರೆ ಹೀಗೆ ಅಂತ ಅಂದ್ಕೊಂಡಿದ್ದೀವಲ್ಲ, ಹಾಗಲ್ಲ, ಹೀಗೂ ಇದೆ ಹಾಗೂ ಇದೆ ಅಂತ ತೋರಿಸ್ತಾ ಇದ್ದಾರೆ. ಸೊ ಸೊ ಅಷ್ಟು ಹೇಳ್ತಾ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸಿ. ಕಮೆಂಟ್ ಬಾಕ್ಸಲ್ಲಿ ಪ್ರಶ್ನೆಗಳಿದ್ದರೆ ತಿಳಿಸಿ, ಅನುಮಾನಗಳಿದ್ದರೆ ಅದನ್ನು ಕೂಡ ತಿಳಿಸಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.